ಅಭಿ ಪಟ ಪಟ ಸರ್ಚ್ ಮಾಡು.
ಸರಿ, ನಮ್ದ್ರೊಳಗ ಮೂರ್ ಮಂದಿ ಒಳಗ ನೀವೇ ಹೆಡ್ಡಿಲ್ರಿ?
ಹೌದು.
ಹಂಗಾದ್ರೆ ನನ್ ಕೊಡ್ಬೇಕಿಲ್ರಿ ಸರ್ ಅದು?
ಅಲ್ಲೇ ಅವ್ ಚೆಕ್ ಮಾಡಕತ್ತಾನಲ್ಲ. ಹಾ, ನಿಂದೆ ನಡ್ಬೇಕು ಅಲ್ಲೇ, ನಿಂದ ಎಷ್ಟು ಕೆಲಸ ಅಟ್ ಮಾಡು.
ನನಗೆ ಕೊಡ್ಲಿಕ್ಕಿಲ್ಲ,
ಏನ್ ಹುಸುಳಿ ಮಗ ಅದ ಲೇಪ ಇವ. ಹಿಂಗಾದ್ರ ಬಗ್ಗೆ ಯಾರು ಕೊಟ್ಬಿಡೋ ನೀ.
ಸರಿ ಸರ್.
ಪಟ ಪಟ ಟ್ರ್ಯಾಕರ್ ಲೊಕೇಶನ್ ಕಡೆ ಸಿಗ್ತಾ?
ಸರ್ ಸಿಕ್ತ, ಬರ್ರಿ ಈ ಕಡೆ ಬರ್ರಿ.
ಹೇಳಿ ಹಾ, ಇಲ್ಲೇ ಕರ್ಕೊಂಡ್ ಬಂದಿ ಅಲ್ಲೇ.
ಸರ್ ನೀವೇ ಅಂದ್ರಲ್ರಿ ಟ್ರ್ಯಾಕ್ಟರ್ ಲೊಕೇಶನ್ ಕಂಡಿಡಿರತ್ತ, ಅದಕ್ಕೆ ನಾ ಟ್ರ್ಯಾಕ್ಟರ್ ಶೋರೂಮ್ ಕರ್ಕೊಂಡ್ ಬಂದಿರಿ ನಾನು.
ಮಂಡ್ಯ ಅಡ್ಸಿ ಮಗನೇ, ಇದು ಟ್ರ್ಯಾಕರ್ ಲೊಕೇಶನ್ ಟ್ರ್ಯಾಕ್ಟರ್ ಲೊಕೇಶನ್ ಅಲ್ಲ ಒಲೆ, ಕಿಡ್ನಾಪ್ ಟ್ರ್ಯಾಕರ್ ಲೊಕೇಶನ್ ಕಂಡಿಡಿಯ ತಂದೆ.
ಸರ್ ಸಾರಿ ಸರ್, ಸಾರಿ.
ಅಭಿ ಹುಡ್ಕ ಲೊಕೇಶನ್ ನಡಿ ಬರ್ರಿ.
ಏ ಮುಂಜಾನೆ ಆಗ್ಯದ ಯಾರು? ಏ ಮುಂಜಾನೆ ಆಗ್ಯದ ಯಾರು? ಮತ್ತೆ ಹುಚ್ಚು ಕೊಟ್ಟ ಯಾರು? ಏ ಮತ್ತೆ ಹುಚ್ಚು ಕೊಟ್ಟ ಯಾರು? ನಾನು ಯಾರು ಹೇಳತ್ತು.
你别笑。
ಏ ಯಾವ್ದೋ ನಾಯಿ ಹುಚ್ಚ ಸರ್ಸ್ಲೇ.
ನಾ ಎಲ್ರಿ, ನಾ ಅದೀನಿ.
ಏ ಮಂಗೆ ಹಡ್ಸಿ ಇಲ್ಲ, ಏ ಹುಚ್ಚು ಎಲ್ಲ ಎಲ್ಲಿ ಜಾಸ್ತಿ ಸಿಕ್ಕಿಲ್ಲ ನೀನು? ನನ್ನ ಬಾಯ ಹುಚ್ಚು ಎಲ್ಲ ಹತ್ತಿಲ್ಲ.
ಈ ಸರ್ ಎಬ್ಸಿದೆ ಹೇಳಿಲ್ರಿ, ಅದಕ್ಕ ಹತ್ರ ಬಂದಿದ್ದು ಒಯ್ದು ಬಿಟ್ಟೇರಿ.
ಏ ಮಂಗೆ ಹಡ್ಸಿ ಮಗನೇ, ಅವ್ರಿಗೆ ಎಬಸ್ಬೇಕೆಲ್ಲ ಹೇಳ್ತಿದ್ರು ಅವ್ರು.
ಅವ್ರಿಗೆ ಎಬ್ಸಿದೆ, ಅವ್ರು ಹೇಳಿಲ್ಲ, ಅದಕ್ಕ ನನ್ ಭಯ ಬಂದೈತಿ.
ಅಕಸ್ಮಾತ್ ಇದು ಬಂದಿದ್ರ ಲೇ ಸುವರ್ ನನ್ನ ಮಕ್ಳ ಹೇಳ್ಲೇ. ಅಲ್ಲಿ ಏನ್ ಮಾಡತ್ತಿರ್ಲಿ ನೀವು?
ಸರ್ ಮುಕ್ಕೊಂಡಿದ್ದಾರೆ ಸರ್, ನಿದ್ದತ್ತಿತ್ತು.
ಅಲ್ಲಿ ನಿಮ್ಗೆ ಎದಕ್ಕೆ ಇಟ್ಕೊಂಡಿ ನಾನು? ಅವ್ನ ಕಾಯಾಗತ್ತೆ ಇಟ್ಕೊಂಡಿ ನಾನು. ಅವ್ನು ನಿಮ್ಗೆ ಬಂದು ಎಬ್ಸಿದ್ರ ನೀವು ಹೇಳಿಲ್ಲ, ಅದಕ್ಕೆ ನಾನು ಮಾರಿ ಮೇಲೆ ಹುಚ್ಚು ಇದಾವ.
ಸರ್ ಹುಚ್ಚುಕೊಡ್ರಿ ಸರ್, ಹೆಂಗೈತ್ರಿ ಅದು?
ಕೇಳ್ತಿಲ್ಲ ನಿಮ್ಮ
ಸೊರ ಹೆಂಗಿತ್ರಿ?
ಮಗ ಅಲ್ಲಿ ನೀ ಮಗ.
ಏನೋ ಮುಚ್ಚಿಟ್ಕೊಂಡಲ್ಲೇ ಅವ. ಏನು ಮುಚ್ಚಿಟ್ಕೊಂಡು ಕರೆ ಹೇಳು.
ಏನಿಲ್ರಿ ಸರ್, ನಾ ಏನ್ ಮುಚ್ಚಿಟ್ಕೊಳ್ರಿ?
ಏನು ಮುಚ್ಚಿಟ್ಟು ಕರೆ ಹೇಳು.
ಏನಿಲ್ರಿ, ಏನ್ ಮುಚ್ಚಿಟ್ಕೊಳ್ರಿ?
ಸಿ ಹೇಳಿದೆ ಏನ್ ಹೇಳ?
ಏನಿಲ್ರಿ ಸರ್.
ತೆಗಿ ಮಗ, ತೆಗಿ.
ಸರ್
ಹಾಗೆ ಅವಳೆ
ಸರ್
ಗೋಲ್ಡನ್ ಕಾಯಿನ್ ಹೊಲನು ಕರೆ ಎಲ್ಲಿ ತುಳು ಮಾಡಿ?
ಸರ
ನಾ ಏನೋ ತುಳು ಮಾಡಿಲ್ರಿ ಸರ್.
ಕರೆ ಯಾರು ತುಳು ಮಾಡಿ?
ನಾ ಏನೋ ತುಳು ಮಾಡಿಲ್ರಿ ಸರ್, ನಾ ತುಳು ಮಾಡಿಲ್ರಿ ಸರ್.
ಏಯ್ ಕಪ್ಪ ಸರ, ಗೋಲ್ಡನ್ ಕಾಯಿನ್ ಅದ ರೀ, ನಾವ್ ಮೂರು ಮಂದಿ ಹಂಚ್ಕೊಳಮಂತ್ರಿ. ಇವನ್ ಒದ್ ಕಿಸಿ ಕಳಿಸಿ ಬಿಡು. ಮತ್
ಏ ಕಸ್ಬಾರ್ಗೆ ಅಡ್ಸಿ ಮಕ್ಳೇ, ಅವು ಗೋಲ್ಡನ್ ಕಾಯಿನ್ ಅಲ್ಲ, ಅವು ಚಾಕ್ಲೇಟ್ ಅದಾವು.
ಚಾಕ್ಲೇಟ್ ಅದಾವ ಇವು? ಮೊದ್ಲೇ ಹೇಳ್ಬೇಕಲ್ಲ ಆ ಪಡಿಸಿಕೆ.
ನೀವು ಮೊದ್ಲೇ ಕೇಳ್ಬೇಕಲ್ಲ ಫುಲ್ ಅಡ್ಸಿ ಮಕ್ಳೇ.
ಹಿಂಗೆ ಬೈತ ಹಂಗೆ ಆಡ್ಸಿ ಹೇಳಿ.
ಸರ್ ನಾ ಚಾಕ್ಲೇಟ್ ಕೊಡ್ರಿ.
ಚಾಕ್ಲೇಟ್.
ಹೊಡೆ ಹೊಡೆ.
ಹೋಗಿ ಎಲ್ಲಾರು ಕಂಡ ನೋಡ್ ಮತ್ತ.
ಏ ಲೊಕೇಶನ್ ಗೊತ್ತ ನೋಡು. ನೋಡಿ.
ಎಲೆ ಕಿಡ್ನಾಪ್ ಮಾಡಿದ್ ಬಾ ಚಲೋ ಆಗ್ಯದ ನೋಡ್ಲಿ ನನಗ.
ಹಾ, ಯಾಕೆ ಒಲೆ?
ನನಗ ಸಾಲಿ ಹೋಗಕ ಇಷ್ಟ ಇದ್ದಿದ್ದಿಲ್ಲ, ಆದ್ರೂ ನಮ್ಮ ಮನ್ಯಾಗ ಸಾಲಿ ಕಳಿಸ್ತಿದ್ರು. ನೀವು ಕಿಡ್ನಾಪ್ ಮಾಡಿದ್ ಬಾ ಚಲೋ ಆಗ್ಯದ.
ಚಲೋ ಅದ ಹೇಳಪ್ಪ ಡಮ್ಮ.
ಏಲೆ ಎದಕ್ ಕಿಡ್ನಾಪ್ ಮಾಡಿ ಒಲೆ ನನಗ?
ಲೇ ಅನ್ಬೇಡ ಓ ಮಂಗ್ಯನ ಮಗನೇ, ತಲೆ ಮ್ಯಾಟ ತೊಗೊಂಡು ಹೊಡಿತೀನಿ ನೋಡು.
ಏ ಅನ್ನಂಗಿಲ್ಲ ಅನ್ನಂಗಿಲ್ಲ.
ನಿಮ್ಮ ಅಪ್ಪನ ಕಡೆ ರೊಕ್ಕ ಹಾಕಿತ್ತಾಗ ಮಗನೇ.
ಮತ್ತೆ ಶಾರ ಕೂತಿನ ಆಚ ನಮ್ಮ ಅಪ್ಪಗ.
ಏ ಫೋನ್ ಕೊಡ್ಲೆ.
ಏ ಎಲ್ಲಾರ್ಗು ಎಲ್ಲಾರ್ಗು
ಹಲೋ ರೀ. ಏ ಯಾಕೆ ಕೊಡ್ದಲೇ?
ಸ್ವಲ್ಪ ಡಾನ್ ಅಂದ್ರೆ ಹೆಂಗಿರ್ತಾರ, ಎಡ್ಡಿಟ್ಟು ಇರ್ಲಿ,
ಹಾ ಹಲೋ, ಮತ್ತೆ ಯಾಕೆ ಕೊಡ್ದಲೇ?
ಸ್ವಲ್ಪ ಗತ್ತ ಗಾಂಭೀರ್ಯ ಇರ್ಲಿ.
ಹಾ ಹಲೋ, ಈ ಕಡೆಯಿಂದ ಕರಿಕಾಳು ಡಾನ್ ಮಾತಾಡತ್ತಿದ್ದು.
ನಾ ಎಲ್ಲಿ ನೀ ಬೆಳಗದಿಂದ.
ನಿನ್ನ ಮಗ ಜೀವಂತವಾಗಿ ಬೇಕಂದ್ರೆ 4 ಲಕ್ಷ ರೂಪಾಯಿ. ಮತ್ತೆ ಯಾಕೆ ಕೊಡ್ದಲೇ?
4 ಅಲ್ಲ 5 ಲಕ್ಷ.
5 ಯಾಕೆ?
ನಿನಗ್ 4 ಲಕ್ಷ, ನನಗ್ 1 ಲಕ್ಷ.
ಅಲ್ಲ ಅಲ್ಲ, ಕಲ್ ಹಡಿಸಿ ಮಗನೇ ಇದು ನೋಡ್ಲಿ, ಅಪ್ಪನ ರೊಕ್ಕನೇ ಬಿಡಾಕತ್ತನವ.
ಹಲೋ ಹಲೋ, 4 ಅಲ್ಲ 5 ಲಕ್ಷ. ನಿನ್ನ ಮಗ ಜೀವಂತವಾಗಿ ಬೇಕಂದ್ರೆ 5 ಲಕ್ಷ ತೊಂಬ, ಇಲ್ಲಾಂದ್ರೆ ಕಲಾಸಿ.
ಅಪ್ಪ ಅಪ್ಪ ಜಲ್ದಿ ತೊಂಬ 5 ಲಕ್ಷ ರೂಪಾಯಿ, ಇಲ್ಲಿ ಸಾವಿರ ಬಿಡ್ತಾರ. ಕ್ಯಾ ಗುಂಡ ಮನ್ಯಾಗ ರೀ.
ಸರ, ಕಂಡಾಪಟ್ಟಿ ಸುಸ್ತಾಗತೈತ್ರಿ, ಇಲ್ಲೇ ಕುಂಡಿರ್ತೀನಿ ರೀ ನಾ.
ಏ ಇಲ್ಲೆಲ್ಲಿ ಬಿಸಿಲು ಹಾಕೊಂಡ್ರ್ತಲೆ ನಡಿಯಲ್ಲಿ ಯಾವ್ದು ಗಿಡ ತಗೊಂಡ್ರತಿ ನಡಿ.
ಆಯ್ತು ಬರ್ರಿ.
ಮೋಸ ಇಲ್ಲ ಬರಬಿಡ್ತೆ.
ಹಾಂ ಹಾಕ್.
1 2. ನಾನು 2000 ನೋಡು.
ಏ ಅಕ್ಕ ಹೋಗಿಯೋ ಮರಿ, ಏಟ್ ಬೇಕಾದಟ್ಟು ಹೋಗಿ.
ಹಂಗ ಅದ ನನ್ನ 10,000 ರೂಪಾಯಿ.
10,000.
ಹ್ಞೂ
ಇವು 10,000, ಟೋಟಲ್ 10,000 ಐತೆ ಅನ್ನೋದು.
ಅಗ ನನ್ನ ಬಲ್ಲಿ ಏನಾದ್ರು ರೊಕ್ಕ ಎಲ್ಲ ಐತ್ ನೋಡು.
ಹೋಗಿ ಹೋಗಿ.
ಅಗ ತಗೋ 20,000 ನೋಡು.
ಹೌದಾ? ಫೋನ್ ನೋಡು, ರೊಕ್ಕ ಹಿಡಿ ಸದ್ದ.
ಅಣ್ಣ, ನಾವೇ ಗೆಲ್ತೀವಿ. ಐಫೋನ್ ನೋಡು, ಐಫೋನ್.
ಅಗ ನಂದು ಐಫೋನ್.
ಕೈಯನ್ ಚೈನ್ ಬಿಡಾತ್ ನೋಡಗ, ತಗೋ.
ಗಾ ನನ್ನ 3 ಕಿಂಗ್ ಅದ ನೋಡು.
ಏ ನಿಂದ್ರು ಅಪ್ಪ, ನಮ್ದು ಅದು ಕಾರ್ಡ್ ತೋರಿಸಿ ನಗ ಇಲ್ಲಿ ನೋಡಗ 3 ಎಕ್ಕ ಅದಾವ ಇಲ್ಲಿ.
ಏ ಮಬ್ಬಡಿಸಿ ಮಗನೇ, 4 ಐತು ಒಲೆ.
ಹೌದ್ರಿ ಸರ್, ತೊಗೊಂಡ್ರಿ ನಮಗೂ ಖರ್ಚಿಗಿಲ್ಲ ಮನೆ.
ಏಯ್ ಹೇಳೇ, ನಾವು CID ಇದೇವಿ, ಒಟ್ರಕ ಕೊಡು.
ನೀವು ಶೇಡ, ನೀವು ಶೇಡ ಹೆಂಗ್ ಗೊತ್ತಾಗ್ಬೇಕು ನನಗೆ?
ಡೌಟಾ? ಇಲ್ಲಿ ನೋಡಿ ನಿನ್ ಲೊಕೇಶನ್ ಹುಡುಕಾಡ್ಕೊಂಡ್ ಬಂದೆ ನಾವಿಲ್ಲಿ.
ಸರ ತಪ್ಪಾಯ್ತ್ರಿ, ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ ಸರ್.
ಯಾರ ಮುಂದಾರ ಪೊಲೀಸ್ ಮುಂದೆ ಹೇಳ್ತೀನಿ, ತೋ ಮಟ್ಟು ತಮ್ಮಲ್ಲಿ.
ನೋಡ್ಕೊ, ನಾವು ಇಟ್ಟತನ
ಕೊಡ್ತೀನಿ ಕೊಡ್ತೀನಿ ಕೊಡಿಲಿ.
ಮಾಡ್ರಿ.
ಸಾಕು ಇಷ್ಟಕ್ಕೆ ಹೋಗು, ಎಲ್ಲ ತಗೊಂಡು ತಗೋ. ಪೊಲೀಸ್ ಬರ್ತಾರೆ. ಪೊಲೀಸ್ ಫೋನ್ ಟ್ರ್ಯಾಕ್ ಮಾಡಿ, ಟ್ರ್ಯಾಕ್ ಮಾಡು. ಈ ಫೋನ್ ಎಲ್ಲ ತಗೊಂಡು ಟ್ರ್ಯಾಕ್ ಮಾಡಿ, ಪಟ್ನ ಟ್ರ್ಯಾಕ್ ಮಾಡು, ಪಟ್ನ ಪೊಲೀಸ್ ಪಟ್ನ ಟ್ರ್ಯಾಕ್, ಪೊಲೀಸ್ ಬರತ್ತೆ, ಪೊಲೀಸ್.
ನಿಮ್ಮ ಬಾಸ್ ಎಲ್ಲಿದಾನ?
ಅಲ್ಲದನ್ರಿ.
ಕಳ್ಸೋನಿ.
ಆಯ್ತು.
ನಾನು ನಿನ್ಗೆ ಏನ್ ಹೇಳಿದೆ, ಏನ್ ಮಾಡಾತಿ? ಆ ಸಣ್ಣ ಹುಡುಗರ ಜೊತೆ ಆಟ ಆಡತ್ತೇನ? ಆ ಬುತ್ತಿ ಕೊಟ್ಟಿನಿ, ಊಟ ಮಾಡು. ನಾ ಹೇಳಿದ ಕೆಲಸ ಸರಿಯಾಗಿ ಮಾಡು, ಹೊಳ್ಳಿ ಬರ್ತೀನಿ.
ಲೊಕೇಶನ್ ಇಲ್ಲೇ ಐತೆ, ಬರ್ರಿ. ಇದೆ ನೋಡಿ ಲೊಕೇಶನ್. ಇದೇನ್ ಬರ್ದಾರ ನೋಡ್ರಿ, CIDದವ್ರು ಹುಚ್ಚದಾರ. ಹ್ಞೂ, ನಾವು ಇವ್ರು ಹಿಂಗೆ ಬರ್ದಾರ ಅಂದ್ರೆ ಮಕ್ಕಳು ಕಿಡ್ನಾಪರ್ ಭಾಳ ಶಾನೆ ಅದಾರ. ಹಂಗಂದ್ರೆ ಇವರು ಸಣ್ಣಾಗಿದ್ದ ಬದಾಮ್ ತಿಂದಾರ.
ಅದಕ್ಕೇನ್ರಿ?
ಬದಾಮ್ ತಿಂದ್ರೆ ಬುದ್ಧಿ ಬರ್ತದ.
ಸರ, ನಾನು ಬದಾಮ್ ತಿಂದಿನಿ ಸಣ್ಣ, ಬರೀ ಹುಣಸೆ ಬಂದೈತ್ರಿ ನನಗೆ.
ನೀ ಬದಾಮ್ ತಿಂದಿಲ್ಲ, ಹುಣ್ಸ್ ಬರ್ತದಿಲ್ಲ ಗೊತ್ತಿಲ್ಲ, ನಿನ್ನ ಮುಕುಳಿ ಮಾತ್ರ ದಮ್ಮದು.
ಏಯ್, ನೀ ನನ್ನ ಕುಂಡಿ ಬಗ್ಗೆ ಮಾತಾಡ್ಬೇಡ ನೀ.
ಏಯ್, ಇಲ್ಲೇನು ಬದಾಮ್ ಬಗ್ಗೆ ಮಾತಾಡಕ್ ಬಂದ್ರೆ ನಮಗೆ ಯಾರು ಮಕ್ಕಳು? ಇದು ಕೇಸ್ ಹ್ಯಾಂಡಲ್ ಮಾಡಕ್ ಬಂದೇವಿ, ಕೇಸ್ ಬಗ್ಗೆ ಅಟ್ಟೆ ಮಾತಾಡ್ರಿ.
ಓಕೆ ಸರ್.
ಯಪ್ಪು, ಅಡ್ಡಪ್ಪ ಮಾಡಿರಲ್ಲ ಅವ್ನ ಮಗನ ಅಪ್ಪ.
ಆಯ್ತು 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 ರೀ.
ಹಲೋ ರೀ.
ಮಗಂದ್ ಹುಡ್ಕ್ಯಾಡೋದು ನಿಮ್ಗೆ ಕಂಪ್ಲೀಟ್ ಕೊಟ್ಟು 2 ದಿನ ಆಯ್ತು, ಏನ್ ಮಾಡತ್ತೀರಿ ನಾ?
ಇಲ್ರಿ ಸರ್, ಹುಡ್ಕ್ಯಾಡಕತ್ತೇವ್ರಿ.
ಏನ್ ಹುಡ್ಕ್ಯಾಡ್ತೀರಿ? ಎಲ್ರಿ ಹೋಗಿ ಶೇಂಗಾರಿ ರೀ.
ಶೇಂಗಾ ರೀ ಇವತ್ತು ಇಲ್ರಿ, ಹುಡ್ಕ್ಯಾಡಕತ್ತಿ.
ಕಿಡ್ನಾಪರ್ ಫೋನ್ ಹಚ್ಚಿದ್ರಲ್ಲಿ.
ಏನಂದ್ರಿ?
5 ಲಕ್ಷ ರೂಪಾಯಿ ಬೇಡತ್ತಾರ.
5 ಲಕ್ಷ
ಸರ ಸರ, 5 ಲಕ್ಷ ರೂಪಾಯಿ ಸೊಂಬ್ರಿ. ನಾವು 1 ಲಕ್ಷ, ನೀವು 1 ಲಕ್ಷ, 1 ಲಕ್ಷ, 2 ಲಕ್ಷ ಕೊಡ್ರಿ ಸರ್.
5 ಲಕ್ಷ ರೂಪಾಯಿ ನಿಮಗ್ ಕೊಟ್ಟು ಕಳ್ಸಂದಿಲ್ಲ ಅವರು, ನನಗ ಒಬ್ಬಗೆ ಬಂದ್ ಕೊಡಂದಾರ.
ಆಯ್ತು ಆಯ್ತು ಹೇಳ್ರಿ. ಅದು ಕಿಡ್ನಾಪರ್ ಫೋನ್ ಹಚ್ಚಾರಲ್ರಿ, ಆ ನಂಬರ ನಮ್ಮ ಅಭಿ ವಾಟ್ಸಪ್ಗೆ ಹಾಕ್ಬಿಡ್ರಿ, ನಾವು ಹುಡುಕಾಡ್ತೇವೆ. ಆಯ್ತು
ಸರ್ ಬರ್ರಿ.
ಸಿಕ್ತಿಲ್ಲ ಲೊಕೇಶನ್.
ಸರ, ಭಾಳ ಸುಸ್ತಾಗೈತ್ರಿ, ಹೊಟ್ಟೆ ಹಸ್ತೈತ್ರಿ, ಏನಾರ ಊಟ ಮಾಡೋಣ ಬರ್ರಿ.
ಹೊಟ್ಟೆ ಹಸ್ತದ? ಅಂಥದ್ದೇನ ಕಾಂಟ್ಯಾಕ್ಟ್ ಅಂಟ ಹಾಕಿ ಮರ ಇದು.
ಇಲ್ರಿ, ತಿರ್ಗಾಡಿ ತಿರ್ಗಾಡಿ ಸುಸ್ತಾಗೈತ್ರಿ ಸರ.
ಊಟ ಸಾಗದ? ಮೊನ್ನೆ ಚಾ ಬಾಕಿನೇ, ಚಾ ಬಾಕಿಗೆ ಗೊತ್ತಲ್ಲ ಏನು ಕೆಲಸ ಆಗೈತೆ ನಮ್ಮದು. ಬರ್ರಿ ಬರ್ರಿ,
ಬರ್ರಿ.
ಮೂರು ಚಾ ಕೊಡಪ್ಪಿ.
ಹಗಲನಲ್ಲ ರಾತ್ರಿನಲ್ಲ ಕಾಡ್ನ್ಯಾಗ ಸುಮ್ಮ ಹೋಗಪ್ಪ.
ಅವ ಹೋದ್ರೆ ನಿನಗೇನಾಯ್ತು ಮರೆ?
ಇದು ಎರಡನೇ ಸಲ ರೀ ಅವ ಹೋಗುದು. ಹ್ಞೂ ರೀ.
ಹಲೋ, ಹಾಂ ನಿಮ್ಗೆ ಲೊಕೇಶನ್ ಕಳ್ಸಿರ್ತೀನಿ ರೀ. ಹಾಂ ಕಳ್ಳ ಕಿಡ್ನಾಪರ್ ಲೊಕೇಶನ್ ಸಿಕ್ಕದ, ಬಂದ್ಬಿಡ್ರಿ.
ಏ ಕೆಲಸ ಐತಿಲ್ಲ.
ಅಪ್ಪ
ನಿನ್ ಕಿಡ್ನಾಪ್ ಮಾಡ್ದ ಯಾವ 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 ಕಿಡ್ನಾಪ್ ಮಾಡ್ದವ? ಯಾವ ಯಾವ
ಸರ ನಾನ್ರಿ, ನಾ CID ಇದೀನಿ, ಇವ್ರಿ.
ಸರ ಯಾವ ಯಾವ ಬಾಸ?
ನಾವಲ್ರಿ, ನಾವು ಬಾಸ್ ಅವರೇ.
ಯಾವ ಬಾಸ್? ಬಾಸ್
ಸರ್ ನಾನಲ್ರಿ CID ಇದೀನಿ, ಇವ ರೀ.
ಮತ್ ಗನ್ ಯಾಕೆ ಹಿಡ್ದಿ?
ಏ ನಾಲ್ರಿ, ಅಲ್ಲೇ ನೋಡಿ ಸೂಪರ್ ಕೊಟ್ಟ.
ಇವ ಇವ ಸುಪಾರಿ ಕೊಟ್ಟಾನ ಇವ.
ಏ ನಾ ಲೋ ಮರ CID ಹಟ್ಟದಿನ ಇವ.
ರಾಜು ನೀನಾ?
ದೊಡ್ಡಪ್ಪ ನೀನ?
ಹಲೋ ಮಂಗೆ ಆಡ್ಸಿ ಮಗನೇ, ನೀನ್ ಆಲೆ?
ಅಲ್ಲೋಲೆ ರೊಕ್ಕದ ಸಂಬಂಧ ಸ್ವಂತ ತಮ್ಮನ ಕಿಡ್ನಾಪ್ ಮಾಡಿಸ್ತಿ, ಅಲ್ಲಿ ನಾಚಿಕೆ ಬರ್ತೈತೆ ಸ್ವಲ್ಪ ರೀ. ಅಂತ ಹರ್ಕತ್ತೇನಿತ್ತು ನಿನಗೆ?
ಹೇಳ.
ದೊಡ್ಡಪ್ಪ, ನಂಗೆ ರೇಷನ್ ಬೇಕಾಗಿತ್ತು, ಅದಕ್ಕೆ ನೀ ರೊಕ್ಕ ಇದ್ದಾಗ ಕೊಡಲಿಲ್ಲ, ಅದಕ್ಕೆ ನಾವು ನೀ ಕಿಡ್ನಾಪ್ ಮಾಡಿಸಿದೆ.
ರೇಷನ್ ರೇಷನ್ ಕೇಳಿದ್ರೆ ನಾನ ಕೊಡ್ತಿದ್ನಲ್ಲ ಮರ, ಇಟ್ಟೆಲ್ಲ ಮಾಡೋ ಹರ್ಕತ್ತೇನಿತ್ತು ಅದಕ್ಕೆ?
ರೇಷನ್ ಅಲ್ರಿ ಅದು, ರಷ್ಯನ್ ಅಂತ ನಿಮ್ಗೆ ಅದು ತಿಳಿ ತಿಳಿ ಮಾತಲ್ಲ ಅದು. ಮಗನ ನಾನು ನೋಡ್ಕೋತೀನಿ ಅವನ. ಏ ಅಬೇ ತಿರುಪೆ ಸಬ್ಬರಿಲಿ ಇಲ್ಲ ಸಬ್ಬರ್ತೇನೆ.
ಇದೆಲ್ಲ ಆತು, ನನ್ನ ಮಗ ನನಗೆ ಸಿಕ್ಕ. ಈಗ ಅವ್ರನ್ನೆಲ್ಲ ಏನ್ ಮಾಡ್ತೀರಿ ಈಗ?
ಏ ಅವಕ್ಕೆಲ್ಲ ಟೆನ್ಷನ್ ತಗೊಂಬೇಡ್ರಿ, ಅವಕ್ಕೆ ಒಬ್ಬ ಚಾ ಮಾರೋ ಅದಾನ, ರೈತ ಮಕ್ಕಳು ಅವ್ನ ಹಿಂದೆ ಮಕ್ಳು ಹರಿಬೇಕು ಅವ್ರದ್ದು.
ಸರ್ ನಮ್ದೇನು ತಪ್ಪಿಲ್ರಿ, ಎಲ್ಲ ಅವನೇ ಕಾರಣ ಇದಕ್ಕೆಲ್ಲ ಸರ್, ನಮ್ ಬಿಟ್ಬಿಡ್ರಿ ಸರ್.
ಸರ ಓಡೋದ್ರಿ ಅವರು.
ಏ ಓಡ್ ಹೋಲ್ ಬಿಡು, ಅಲ್ಲೇ ಇಲ್ಲೇ ಐತ್ಲ ಮಾಸ್ಟರ್ ಪೀಸ, ಇದಕ್ಕೈತಿ ಪೀಸ.
ಸರ ನಿಮ್ಮ ಮಗು ಕರ್ಕೊಂಡು ಹೋಗ್ಬರ್ರಿ. ಸರ ಕೇಸ್ ಹೆಂಗಾದ್ರೂ ಮುಗೀತ್ರಿ, ಮತ್ತ ನಮ್ ಕೊರಿಯನ್ರಿ ಸರ್, ನಂಗೆ ರೇಷನ್ ರೀ.
ಯಾರು ರಷ್ಯನ್ದು ಇಲ್ಲ, ಯಾರು ಕೊರಿಯದು ಇಲ್ಲ. ಅವು ಕ್ರೋಮ್ದಾಗ ಯಾವ್ದೋ ವಿಡಿಯೋ ಸಿಗ್ತಾವತ್ತ, ಅದು ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡು ಬಾತ್ರೂಮ್ ಹೋರಿ.